ಗಂಡ ಹೆಂಡತಿಯಾಗಿ ಚೆನ್ನಾಗಿದ್ದಾಗ ಹೆಂಡತಿ ಹೆಸರಿನಲ್ಲಿ ಕಾರು ಖರೀದಿಸಿದ ಗಂಡ ಸಂಸಾರದಲ್ಲಿ ಬಿರುಕು ಬಿಟ್ಟಾಗ ನಕಲಿ ಸಹಿ ಬಳಸಿ ಆ ಕಾರನ್ನ ತನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿರುವ ಘಟನೆ ತುಂಗಾನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು ದೂರು ದಾಖಲಾಗಿದೆ. 2022ರಲ್ಲಿ ಟಾಟಾ ನೆಕ್ಸಾನ್ ವಾಹನವನ್ನ ಚಿತ್ರದುರ್ಗ ಜಿಲ್ಲೆಯ ಮಹೇಶ್ ಎಂಬುವರು ಹೆಂಡತಿಯ ಹೆಸರಿನಲ್ಲಿ ಖರೀದಿಸಿದ್ರು. ತದನಂತರದಲ್ಲಿ ಮಹೇಶ್ ಮತ್ತು ಪತ್ನಿ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಬೇರೆಯಾಗಿರ್ತಾರೆ. ಮಹೇಶ್ ಪತ್ನಿ shivamogga ದ ತುಂಗಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿವಾಸಿಯಾಗಿದ್ದಾರೆ. 2023ರಲ್ಲಿ ಮಹೇಶ್ ಆರ್ಸಿ ಬುಕ್ನಲ್ಲಿ ಪತ್ನಿಯ ನಕಲು ಸಹಿ ಮಾಡಿ ದಾಖಲಾತಿಯನ್ನ ಸೃಷ್ಟಿಸಿ ಎರಡನೇ ಪಾರ್ಟಿಯನ್ನಾಗಿ ಮಾಡಿಕೊಂಡು ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದಾರೆ. ಇದರ ವಿರುದ್ಧ ಪತ್ನಿಯೇ ಈಗ ತುಂಗಾನಗರ ಠಾಣೆಗೆ ದೂರು ನೀಡಿದ್ದಾರೆ. ಗಂಡ ಹೆಂಡತಿಯಾಗಿದ್ದಂಥ ಸಂದರ್ಭದಲ್ಲಿ ದಂಪತಿ, ಅದರಲ್ಲೂ ಕೂಡ ಗಂಡ ಹೆಂಡತಿಯ ಹೆಸರಿನಲ್ಲಿ ಕಾರನ್ನ ಖರೀದಿ ಮಾಡಿದ್ರು. ಅದಾದ ಬಳಿಕ ಕೌಟುಂಬಿಕ ಕಲಹ ಬರುತ್ತೆ, ಅವರಿಬ್ರು ಮಧ್ಯೆ ಬೇರ್ಪಡ್ತಾರೆ. ಆ ಸಂದರ್ಭದಲ್ಲಿ ಗಂಡ ಹೆಂಡತಿಯ ಹೆಸರಿನಲ್ಲಿದ್ದ ಕಾರನ್ನ ತನ್ನ ಹೆಸರಿಗೆ ಮಾಡ್ಕೊಂಡಿದ್ದಾರೆ, ಅದು ಕೂಡ ನಕಲಿ ಸಹಿಯನ್ನ ಬಳಸಿ. ಈ ಕುರಿತು ತುಂಗಾನಗರ ಠಾಣೆಯಲ್ಲಿ ಪತ್ನಿ ಇದೀಗ ಗಂಡನ ವಿರುದ್ಧವೇ ದೂರನ್ನ ದಾಖಲಿಸಿದ್ದಾರೆ. ತುಂಗಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, 2022ರಲ್ಲಿ ಟಾಟಾ ನೆಕ್ಸಾನ್ ಕಾರನ್ನ ಖರೀದಿ ಮಾಡಲಾಗಿತ್ತು. ಚಿತ್ರದುರ್ಗ ಜಿಲ್ಲೆಯ ಮಹೇಶ್ ಎನ್ನುವವರು ಹೆಂಡತಿಯ ಹೆಸರಲ್ಲಿ ಕಾರನ್ನ ಖರೀದಿ ಮಾಡಿದ್ರು. ತದನಂತರದಲ್ಲಿ ಮಹೇಶ್ ಮತ್ತು ಪತ್ನಿ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಬೇರೆಯಾಗ್ತಾರೆ. ಮಹೇಶ್ ಪತ್ನಿ shivamogga ದ ತುಂಗಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿವಾಸಿಯಾಗಿರ್ತಾರೆ. ಆದ್ರೆ 2023ರಲ್ಲಿ ಮಹೇಶ್ ಆರ್ಸಿ ಬುಕ್ನಲ್ಲಿ ಪತ್ನಿಯ ನಕಲು ಸಹಿ ಮಾಡಿ ದಾಖಲಾತಿಯನ್ನ ಸೃಷ್ಟಿಸಿಕೊಂಡು ಎರಡನೇ ಪಾರ್ಟಿಯನ್ನಾಗಿ ಮಾಡಿಕೊಂಡು ತಮ್ಮ ಹೆಸರಿಗೆ ಕಾರನ್ನ ವರ್ಗಾವಣೆ ಮಾಡಿಕೊಳ್ತಾರೆ. ಇದರ ವಿರುದ್ಧ ಇದೀಗ ಪತ್ನಿ ತುಂಗಾನಗರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ.